ಕುರುಮನ್ಸ್ ಓ ಇನ್ನೊಬ್ರು ಆ ಹೈದರಾಬಾದಿಂದ ಕರೆಸ್ತಾ ಇದೀವಿ. ಅವರು ಬಹಳ ನ್ಯಾಷನಲಿಸ್ಟ್. ಇಲ್ಲಿ ನಾವು ಭಗವಾನ್ ಅಂತ ರಾಜ್ಯದಲ್ಲಿ ಏನಾದ್ರು ಸುದ್ದಿಗಳು ಮಾಡ್ತಾ ಇರ್ತಾರೆ ನೋಡ್ರಿ, ಭಗವಾನ್ ಅಂತ ನಮ್ಮ ರಾಜ್ಯದಲ್ಲಿ, ಅದಕ್ಕಿಂತ ಬಹಳ ದೊಡ್ಡ ಫೇಮಸ್ ಇಡೀ ದೇಶದಲ್ಲಿ. ಆತನ ಹೆಸರೇ ಶೆಫಾರ್ಡ್ ಅಂತ. ಅಂಥವ್ರನ್ನು ಸಹಿತ ಅವರು ಕುರುಮನ್ಸ್ ನಮ್ಮ ಮಠಕ್ಕೆ ಕರೆಸ್ತಾ ಇದೀವಿ. ಇಂಥ ಮಹನೀಯರನ್ನ ನಾವು ನೋಡಬೇಕು, ಅವ್ರ ವಿಚಾರಗಳನ್ನ ಕೇಳಬೇಕು. ಈ ದೇಶದ ಸಂಪತ್ತಿನಲ್ಲಿ ನಮ್ದು ಪಾಲೈತೆ ಅಂತ ಅಂದ್ಬಿಟ್ಟು ಸಂಘಟನೆಯಾಗಿ ಧಾರ್ಮಿಕ ಸಂಸ್ಕಾರಗಳನ್ನ ಉಳಿಸ್ಕೊಂಡು ಹಕ್ಕನ್ನ ಪಡಿಬೇಕು, ಪಾಲನ್ನ ಪಡಿಬೇಕು. ಪಾಲು ಮನೆ ಪಾಲಿಗೋಸ್ಕರ ಜಗಳ ಆಡೋದು ಬೇಡ. ಅಣ್ಣ ತಮ್ಮದಿರು ಮನೆ ಪಾಲಿಗೋಸ್ಕರ ಜಗಳ ಆಡ್ತಾರೆ. ಒಂದ್ ಎಕರೆಗೆ ಒಂದು ಫೂಟ್ ಒತ್ತಿದ್ರೆ ಸಾಕು, ಅಲ್ಲಿ ಜಗಳ ಮಾಡ್ತೀವಿ. ಆದ್ರೆ ದೇಶದಲ್ಲಿ ಯಾರ್ಯಾರೆಲ್ಲ ನಿಮ್ಮ ಪಾಲನ್ನ ಒತ್ತಾಯ್ಕೊಂಡಿದ್ದಾರೆ, ಅರ್ಧಕ್ಕರ್ಧ ದೇಶದ ನಿಮ್ಮ ಪಾಲನ್ನ ಯಾರ್ಯಾರೋ ಬೇರೆ ಬೇರೆ ತಿಂತಾ ಇದ್ರೆ ಅವ್ರ ಬಗ್ಗೆ ನಮಗೆ ಸಿಟ್ಟು ಬರೋದಿಲ್ಲ, ಮತ್ತೆ ರೋಷನೂ ಬರೋದಿಲ್ಲ. ಹೀಗಾಗಿ ದೇಶದಲ್ಲಿ, ರಾಜ್ಯದಲ್ಲಿ ನಿಮ್ಮ ಪಾಲನ್ನ, ನಮ್ಮ ಪಾಲನ್ನ ಪಡೆಯುವಂತಹ ಸಂಗೊಳ್ಳಿ ರಾಯಣ್ಣನಂತಹ ಮಕ್ಕಳನ್ನ, ಶಾಂತಿಯನ್ನ, ಧರ್ಮವನ್ನ ಕಾಪಾಡುವಂತಹ ಕನಕದಾಸರನ್ನ ಮಕ್ಕಳನ್ನ ನೀವೆಲ್ಲರೂ ಮನೆ ಮನೆಗಳಲ್ಲಿ ತಯಾರು ಮಾಡಬೇಕು ಅಂತಂದ್ಬಿಟ್ಟು ಈ ತಯಾರು ಮಾಡು ಹೇಳುವಂತ ಸಂದೇಶ ಈ ಕನಕ ಜಾಗೃತಿ, ಕುರುಬರ ಜಾಗೃತಿ ಕಾರ್ಯಕ್ರಮ ಆಗೈತೆ. ಹಾಗಾಗಿ ಉಂಡು ಹೋಗಿ ಪಾಯಸ ಪಾಯಸ ತಿಂದು ಊಟ ಮಾಡಿ ಹೋಗಿ ಸುಮ್ಮನೆ ಜೈ ಅಂತ ಹೊಡ್ಕೊಂಡು ಹೋಗೋದಲ್ಲ. ಈ ಈ ಸಂದೇಶವನ್ನ ಹಳ್ಳಿ ಹಳ್ಳಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸ್ರಿ ಅಂತ ಹೇಳಿ ಈ ನಮ್ಮ ನಾಳೆಗೆ ನಡೆಯುವಂತ ಕಾರ್ಯಕ್ರಮಗಳಲ್ಲಿ ನೀವೆಲ್ಲರೂ ಪಾಲ್ಗೊಳ್ಬೇಕು ಅಂತ ಅಂದ್ಬಿಟ್ಟು ಹೇಳಿ ನಮ್ಮ ಮರಿಗೌಡ ಉಳ್ಕಲ್ ಅವರು ಬಹಳ ಚೆನ್ನಾಗಿ ಮಾತಾಡ್ತಾರೆ. ಅವರು ಶೋಷಣೆಯ ಸಂವಿಧಾನಿಕ ಹಿನ್ನೆಲೆಯಲ್ಲಿ ಬಹಳ ಚೆನ್ನಾಗಿ ಮಾತಾಡೋರು. ಇದ್ರ ಮೇಲೆ ಹಳ್ಳಿಯಾಗಿರ್ಲಿ, ತಾಲೂಕಿನಾಗಿರ್ಲಿ, ಮೆರವಣಿಗೆಯನ್ನ ಅರ್ಧ ಗಂಟೆ ಒಂದು ಗಂಟೆಗೆ ಮುಗಿಸ್ಬೇಕು. ಮೆರವಣಿಗೆಗಳು ನಮ್ಮ ಆ, ಆ, ಬೌದ್ಧಿಕ ಆ, ಶಕ್ತಿಯನ್ನ ಕುಂದಿಸ್ತಾ ಇದ್ದಾವೆ. ಮೆರವಣಿಗೆ ದೇವ್ರ ಜಾತ್ರೆ ಮಾಡಿದಾಗ ನೀವು ತಾಸುಗಟ್ಟಲೆ ಮಾಡ್ರಿ, ಆದ್ರೆ ಈ ಹೊರಗಡೆ ಸಭೆ ಸಮಾರಂಭ ಮಾಡಬೇಕಾದ್ರೆ ಅರ್ಧ ಗಂಟೆ ಒಂದು ಗಂಟೆಗೆ ಮೆರವಣಿಗೆ ಮುಗಿಸ್ಬೇಕು. ಎಷ್ಟು ಜನ ಮುಖಂಡರುಗಳು ನಿಮ್ಮ ಆಹ್ವಾನ ಕರೆದು ಕರೆದು ಪಾಪ ಅವರಿಗೆ ಅವಮಾನ ಮಾಡ್ದಂಗೆ ಬದುಕು ಬಾಳೆ ಬಿಟ್ಟು ಬಂದಿರ್ತಾರೆ. ನೀವು ಅದನ್ನ ಯೋಚನೆ ಮಾಡ್ಬೇಕಂತ ಅಂದ್ಬಿಟ್ಟು ಹೇಳಿ ಇನ್ನಿತರ ಮುಖಂಡರುಗಳು ಬಹಳಷ್ಟು ಮಂದಿ ಬಂದಿದ್ದಾರೆ. ಅವರೆಲ್ಲರಿಗೆ ಚಪ್ಪಾಳೆ ತಟ್ಟಿ ಅಭಿನಂದನೆಯನ್ನ ಸಲ್ಲಿಸ್ರಿ. ವರ್ಷ ವರ್ಷ ಈ ರೀತಿ ಕಾರ್ಯಕ್ರಮಗಳಾಗ್ಲಿ, ಮೆರವಣಿಗೆಯನ್ನ ಕಡಿಮೆ ಮಾಡಿ ವಿಚಾರಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡುವಂತ ಮಾತು ಆಗ್ಲಿ ಅಂತ ಅಂದ್ಬಿಟ್ಟು ಹೇಳಿ ಈ ಭಾಗದಲ್ಲಿ ಕೆಲವು ಯುವಕರೆಲ್ಲರನ್ನು ಸೈದಾಪುರ ವಲಯದಲ್ಲಿ ಯುವಕರು ತಯಾರಾಗಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ, ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಶುಭವಾಗ್ಲಿ ಅಂತ ಅಂದ್ಬಿಟ್ಟು ಹಾರೈಸಿ ನಿಮ್ಮೆಲ್ಲರಿಗೆ ದೇವರ ಆಶೀರ್ವಾದವನ್ನ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನ ಮುಗಿಸ್ತೇನೆ.